ಕೈಲಾಸ ಮಹಾದ್ವಾರ ಶ್ರೀ ನೀಲಗಿರಿ ಸಾಲಿ ಮಠದಲ್ಲಿ ದೀಪೋತ್ಸವ ಕಾರ್ಯಕ್ರಮವನ್ನು ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಹಾಶಿವರಾತ್ರಿಯಂದು ಹಮ್ಮಿಕೊಳ್ಳಲಾಗಿದೆ.
ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮುಖ್ಯಾಂಶಗಳು.
ಮಲಿಯಾಬಾದ್ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದ್ದ ಚಿರತೆಯನ್ನು ಸೆರೆ ಹಿಡಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಮೂಡಾ ವಿಚಾರಣೆ ಎದುರಿಸಲು ಸಿದ್ಧ ಸಂಸದ ಜಿ ಕುಮಾರ್ ನಾಯಕ್. ರಾಯಚೂರಿನಲ್ಲಿ ಮಾರ್ಚ್ ಒಂದರಂದು ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಯಶಸ್ವಿಗೆ ಜಿಲ್ಲಾ ಪಂಚಾಯತ್ ಸಿಇಒ ಅಧಿಕಾರಿಗಳಿಗೆ ಸೂಚನೆ. ನೇತಾಜಿ ನಗರದಿಂದ ಮೋಚಿವಾಡ ಕೂಡು ರಸ್ತೆ ಅಗಲೀಕರಣ ಕಾಮಗಾರಿಗೆ ಮಾರ್ಕಿಂಗ್ ಪ್ರಾರಂಭ. ಫೆಬ್ರವರಿ ಇಪ್ಪತ್ತೇಳರಂದು ತಾಲೂಕು ಮಟ್ಟದ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ರವಿಕುಮಾರ್ ಪಾಟೀಲ್. ಮತ್ತು ಚಿಕ್ಕಸುಗೂರು ವ್ಯಾಪ್ತಿಯಲ್ಲಿ ಬರುವ ಕೈಗಾರಿಕಾ ಘಟಕಗಳ ತ್ಯಾಜ್ಯದಿಂದ ಮೀನುಗಳ ಸಾವು.
ವಾರ್ತೆಗಳ ವಿವರ. ಮಲಿಯಾಬಾದ್ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಕಳೆದ ಮೂರು ತಿಂಗಳಿಂದ ಭಯ ಹುಟ್ಟಿಸಿ ಆತಂಕ ಸೃಷ್ಟಿಸಿದ್ದ ಚಿರತೆಯನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳ ತಂಡ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ.
ನಗರದ ಹೊರವಲಯದ ಮಲಿಯಾಬಾದ್ ಗ್ರಾಮದಲ್ಲಿ ಕಳೆದ ಡಿಸೆಂಬರ್ ಹನ್ನೊಂದರಂದು ಆಕಳು ಮತ್ತು ಕರುವೊಂದನ್ನು ಕೊಂದು ತಿಂದಿದ್ದ ಚಿರತೆ ಫೆಬ್ರವರಿ ಹದಿನಾಲ್ಕರಂದು ಚಿರತೆ ದಾಳಿ ನಡೆಸಿ ಗೋಶಾಲೆಯ ಆಕಳನ್ನು ಕೊಂದು ಹಾಕಿತ್ತು. ಗೋಶಾಲೆಯಲ್ಲಿದ್ದ ಆಕಳಿನ ಮೇಲೆ ಚಿರತೆ ದಾಳಿ ಮಾಡಿ ಸಾಯಿಸಿತ್ತು. ಈ ಮಾಹಿತಿಯನ್ನು ಗ್ರಾಮಸ್ಥರು ಅರಣ್ಯ ಸಿಬ್ಬಂದಿಗೆ ತಿಳಿಸಿದ್ದರು. ಕಾರ್ಯಾಚರಣೆಗೆ ಇಳಿದಾಗ ಚಿರತೆಯ ಹೆಜ್ಜೆ ಗುರುತುಗಳು ಪತ್ತೆಯಾದ ಹಿನ್ನೆಲೆಯಲ್ಲಿ ಅರಣ್ಯ ಇಲಾಖೆ ಕಾರ್ಯಾಚರಣೆಗೆ ವೇಗ ನೀಡಿದರು. ಹೇಗಾದರೂ ಮಾಡಿ ಚಿರತೆ ಹಿಡಿಯುವ ನಿಟ್ಟಿನಲ್ಲಿ ವ್ಯಾಪಕ ಕಾರ್ಯಾಚರಣೆ ಮಧ್ಯೆಯೂ ಮೂರು ತಿಂಗಳಿನಿಂದ ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿದ್ದ ಚಿರತೆ ಸೆರೆ ಸಿಕ್ಕಿರಲಿಲ್ಲ. ಫೆಬ್ರವರಿ ಎರಡನೇ ವಾರದಿಂದ ನಿರಂತರವಾಗಿ ಕಾರ್ಯಾಚರಣೆಗೆ ಇಳಿದಿದ್ದ ಅರಣ್ಯ ಇಲಾಖೆಯವರು ಚಿರತೆಯ ಹೆಜ್ಜೆ ಗುರುತು ಇರುವ ಕಡೆಗಳಲ್ಲಿ ಬೋನು ಇರಿಸಿದ್ದರು. ಅರಣ್ಯ ಇಲಾಖೆಯಿಂದ ಗ್ರಾಮದಲ್ಲಿನ ಸಿಬ್ಬಂದಿಯನ್ನು ನೇಮಿಸಿ ನಿಗಾ ಇರಿಸಿದ್ದರು.
ಫೋಟೋ ಫೋಟೋ ತಗೊಳ ಹಂಗೆ, ಅದನ್ನ ಫೋಟೋನು ಮಾಡ್ಕೊಳ್ಳ.
ನೀನು ಕೈಯಾಗ ಮುಂದಕ್ಕೆ ಹೋದ್ರೆ ಪಟ್ ಅಂತ ಬಂತಂದ್ರೆ ಇದು ಏನದು?
ಬರಂಗಿಲ್ಲ ಬಿಡ, ಬರಂಗಿಲ್ಲ.
ಅದಕ್ಕೆ ಫುಲ್ ಇದ್ರ ಮೇಲೆ ಅದೇ ತೆಗೆ ತೆಗೆ.
ಫೋಟೋ ಹೊಡಿ.
ಸ್ವಲ್ಪ ನೀವು
ಅದು ಹಂಗೆ ತಗೊಳ್ಳಿ ಸರ್, ವಿಡಿಯೋ ಮಾಡಿ.
ಸರ್, ನೀವು ಒಬ್ಬರಲ್ಲಿ ಮುಂದೆ ಬರ್ರಿ ಸರ್, ಅಲ್ಲಿ ಬಗಲಿಗೆ ಬರ್ರಿ ಸರ್. ಹೌದು ಸರ್, ನೀವು ಅಲ್ಲಿಂದ ಸರ್ ಸ್ವಲ್ಪ ಬರ್ರಿ ಸರ್.
ಸಾಕು.
ಸ್ವಲ್ಪ ಈ ಕಡೆ ಬನ್ನಿ.
ಹಾಗೂ ಸಂಜೆಯ ಬಳಿಕ ಜಾನುವಾರುಗಳನ್ನು ಅರಣ್ಯ ಪ್ರದೇಶ ಬಳಿ ಗೂಟಕ್ಕೆ ಕಟ್ಟಬೇಡಿ ಎಂದು ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಿದ್ದರು. ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿದ್ದರು. ಕ್ಯಾಮೆರಾದಲ್ಲಿ ಚಿರತೆ ಚಲನವಲನವೂ ಸೆರೆಯಾಗಿತ್ತು. ಹೀಗೆ ನಿರಂತರ ಪರಿಶ್ರಮದ ಫಲವಾಗಿ ಇಲಾಖೆ ಅಧಿಕಾರಿಗಳು ಇಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಚಿರತೆಯನ್ನು ಬೋನಿನಲ್ಲಿ ಸೆರೆ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಚಿರತೆ ಸೆರೆ ಸಿಕ್ಕಿರುವುದರಿಂದ ಗ್ರಾಮಸ್ಥರು ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ. ಸೆರೆ ಸಿಕ್ಕಿರುವ ಚಿರತೆಯನ್ನು ಕಮಲಾಪುರ ಝೂಗೆ ಸ್ಥಳಾಂತರಿಸುವುದಾಗಿ ರಾಯಚೂರು ವಲಯ ಅರಣ್ಯಾಧಿಕಾರಿ ರಾಜೇಶ್ ನಾಯಕ್ ಅವರು ತಿಳಿಸಿದ್ದಾರೆ.
ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದಿಂದ ಹಂಚಿಕೆಯಾಗಿರುವ ನಿವೇಶನ ಕುರಿತು ನಡೆದಿರುವ ಆಡಳಿತಾತ್ಮಕ ಕ್ರಮಗಳ ಕುರಿತು ಲೋಕಾಯುಕ್ತ ವಿಚಾರಣೆಯಲ್ಲಿ ಮಾಹಿತಿ ನೀಡಿದ್ದೇನೆ. ಆದರೂ ಕರ್ತವ್ಯ ಲೋಪವೆಂದು ಗುರುತಿಸಿದರೆ ಕಾನೂನಾತ್ಮಕವಾಗಿ ಎದುರಿಸಲು ಸಿದ್ಧವೆಂದು ಸಂಸದ ಜಿ ಕುಮಾರ್ ನಾಯಕ್ ಹೇಳಿದರು.
ಮಂಗಳವಾರ ಭೇಟಿಯಾದ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಮೂಡಾ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತರು ನೀಡಿರುವ ವರದಿ ನೋಡಿಲ್ಲ. ನಾವು ಯಾವುದೇ ನಿಯಮ ಬಾಹಿರವಾಗಿ ಕೆಲಸ ಮಾಡಿಲ್ಲ. ಇನ್ನು ಡಿ ನೋಟಿಫಿಕೇಶನ್ ಕ್ಯಾನ್ಸಲ್ ಆಗಿಲ್ಲ. ಕಡತ ಪರಿಶೀಲನೆ ಮಾಡಿಯೇ ಪ್ರಕ್ರಿಯೆ ಮಾಡಿದ್ದೇವೆ. ಕರ್ತವ್ಯ ಲೋಪ ಇದೆ ಅಂತ ವರದಿಯಲ್ಲಿದ್ದರೆ ಅದನ್ನು ನಾವು ಎದುರಿಸುತ್ತೇವೆ. ಭೂ ಪರಿವರ್ತನೆ, ಎಲಿಯೇಷನ್ ಸಂದರ್ಭದಲ್ಲಿ ಭೂಮಿ ಅವರಿಗೆ ಸಂಬಂಧಪಟ್ಟಿದ್ದ ಇಲ್ವಾ ಅನ್ನೋದನ್ನ ಖಚಿತಪಡಿಸಿಕೊಳ್ಳುತ್ತೇವೆ. ಅದು ಬಿಟ್ಟು ಬೇರೆ ಅಂಶಗಳ ಬಗ್ಗೆ ಗಮನ ಹೆಚ್ಚು ಹರಿಸಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ನಡೆದಿರುವ ಪ್ರಕರಣದಲ್ಲಿ ಜಿಲ್ಲಾಧಿಕಾರಿಯಾಗಿ ಕ್ರಮ ವಹಿಸಿದ್ದೆ. ಯಾವುದೇ ಪ್ರಭಾವ ಪ್ರಶ್ನೆಯೇ ಇಲ್ಲ. ವರದಿ ನೋಡಿ ಪ್ರತಿಕ್ರಿಯೆ ನೀಡುವುದಾಗಿ ಹೇಳಿದರು.
ಹೌದು, ನೋಟಿಫಿಕೇಶನ್ ಆಯಿತು. ಅದಾದಮೇಲೆ ಡಿನೋಟಿಫಿಕೇಶನ್ ಆಯಿತು. ಹೌದು, ಡಿನೋಟಿಫಿಕೇಶನ್ ಆಯಿತು. ಜಿಲ್ಲಾಧಿಕಾರಿಗಳು ಮಾಡಿದ್ರ ಅಲ್ಲ, ಸರ್ಕಾರದ ಮಟ್ಟದಲ್ಲಿ ಡಿನೋಟಿಫಿಕೇಶನ್ ಆಗಿರುವಂಥದ್ದು. ಡಿನೋಟಿಫಿಕೇಶನ್ ಆದಮೇಲೆ ಆ ಭೂಮಿ ಎಲ್ಲಿಗೆ ಹೋಗ್ತದೆ?
ನೇರವಾಗಿ ಮೂಲ ಮಾಲೀಕನ ಹತ್ರ ಹೋಗ್ತದೆ. ಮೂಲ ಭೂಮಿಯ ಅದೇನು ಗುಣ ಏನಿರ್ತದೆ ಅದನ್ನು ಅದು ಮತ್ತೆ ವಾಪಸ್ ಪಡ್ಕೊಳ್ತದೆ. ಇದು ನಮ್ಮ ಲಾನಲ್ಲಿ ಇರುವಂಥದ್ದು, ಅದು ನಾನು ಅರ್ಥ ಮಾಡ್ಕೊಂಡಿರುವಂಥದ್ದು. ಒಂದು ಭೂಮಿನ ಅಗ್ರಿಕಲ್ಚರ್ ಲ್ಯಾಂಡ್ ಅಂತ ಇರೋದನ್ನ ನಾವು ನೋಟಿಫಿಕೇಶನ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಮೂಡ ಅವರು ಡೆವಲಪ್ಮೆಂಟ್ಗೆ ತೆಗೆದುಕೊಂಡಿರುವಂಥದ್ದು ಅರ್ಥ ಆಗುತ್ತೆ ಅಲ್ವಾ? ಅದಾದ ನಂತರ ಅದನ್ನು ಡಿನೋಟಿಫಿಕೇಶನ್ ಮಾಡ್ತು ಅಂತ ಹೇಳಿದ್ರೆ ವಾಪಸ್ಸು ಅದೇ ಮಾಲೀಕನಿಗೆ ಹೋಗ್ತದೆ, ಅದೇ ಕೃಷಿ ಭೂಮಿಯಾಗಿ ಅದು ಉಳ್ಕೊಳ್ತದೆ. ಅದಾದ ನಂತರ ಆ ಭೂಮಿನೊಳಗೆ ಯಾರೋ ಕಾಂಪೌಂಡ್ ಕಟ್ಟಿದ್ದಾರೋ ಅವ್ರನ್ನೆಲ್ಲ ಅದು ಕ್ಷುಲ್ಲಕ. ಅದು ಅದು ಆ್ಯಕ್ಚುಲಿ ಅವರು ಅವನಿಗೆ ಓನರ್ಶಿಪ್ ಇದೆಯಾ ಇಲ್ಲ ನಾನು ನೋಡ್ತಾ ಇರ್ತೀನಿ. ನೋಡಿದ ನಂತರ ಅದನ್ನು ಎಲಿನೇಷನ್ ಕೊಡ್ಬೋದಾ ಇಲ್ವಾ ಪರಿಶೀಲನೆ ಮಾಡ್ತಾ ಇದ್ದೀನಿ. ಯಾವುದಾದ್ರೂ ಎಸ್ ಸಿ ಎಸ್ ಟಿ ಭೂಮಿನ ಅವನು ತೆಗೆದುಕೊಂಡಿದ್ದಾನ ಅಥವಾ ಸರ್ಕಾರದ ಭೂಮಿ ಹೊಡ್ಕೊಂಡಿದ್ದಾನ, ಇವುಗಳನ್ನ ನಾನು ಪರಿಶೀಲನೆ ಮಾಡ್ತಿದ್ದೆ ಹೊರತು ಬೇರೆ ಅಂಶಗಳ ಬಗ್ಗೆ ಅಷ್ಟೊಂದು ನಾವು ನೋಡಲಿಕ್ಕೆ ಸಾಧ್ಯತೆ ಇಲ್ಲ. ಯಾಕಂದರೆ ಅದು ಅವನ ಹಕ್ಕಾಗ್ತದೆ. ಡೆವಲಪ್ಮೆಂಟ್ ಮಾಡೋದೇ ಅವನ ಹಕ್ಕು. ಅವ್ನು ಬಿಡಿಸ್ಕೊಂಡಿರೋದು ಏನಕ್ಕೆ ಬಿಡಿಸ್ಕೊಂಡಿದ್ದಾನೆ? ಡೆವಲಪ್ಮೆಂಟ್ ಮಾಡೋಕ್ಕೆ ಬಿಡಿಸ್ಕೊಂಡಿದ್ದಾನೆ. ಬೆಂಗಳೂರಲ್ಲಿ ಸುತ್ತಮುತ್ತ ಇದೇ ತಾನೇ ನಡೀತಾ ಇರೋದು. This what it is. So if you say that no this is impending, it is impinging on the MUDA ಪ್ರಕರಣ ಅಂತ ಹೇಳಿದ್ರೆ ಅದು ಹಾಸ್ಯಾಸ್ಪದ.
ಅಲ್ಲ, ಈಗ ಶಿಸ್ತು ಕ್ರಮಕ್ಕೆ ಲೋಕಾಯುಕ್ತ ವರದಿಯಲ್ಲಿ ನಾಲ್ವರ ಹೆಸರನ್ನ ಸೂಚಿಸ್ತಾರೆ. ಅದರಲ್ಲಿ ಮೊದಲನೇ ಹೆಸರು ನಿಮ್ದಿದೆ.
ಇರಲಿ, ಅವ್ರು ಅವ್ರು ಯಾವ ದೃಷ್ಟಿನಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ಕರ್ತವ್ಯ ಲೋಪ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಅಥವಾ ಅವರು ಸರಿಯಾಗಿ ಪರಿಶೀಲನೆ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅದು ಅವರ ದೃಷ್ಟಿನಲ್ಲಿ ಬಂದಿರುವಂಥದ್ದು. ಅದನ್ನು ನಾನು ಕೂಡ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಅದು ಸಮಯಾವಕಾಶ ಇದ್ದಾಗ ಮಾಡ್ಕೊಳ್ಳೋಣ. ಈ ಸಂದರ್ಭದಲ್ಲಿ ಅದರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋದು ಸರಿ ಕಾಣಿಸೋದಿಲ್ಲ. ಯಾಕಂದರೆ ಆ ಸಂದರ್ಭದಲ್ಲಿ ನಾವು ಏನು ನಮ್ಮ ಕೆಳಗಿನ ಅಧಿಕಾರಿಗಳು ಏನು ಮಾಹಿತಿ ಕೊಟ್ಟಿರ್ತಾರೆ. ಇನ್ನೂ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ನಾನು ಆಗಲೇ ನನಗೆ ಟ್ರಾನ್ಸ್ಫರ್ ಆಯಿತು. ಅದು ಆದಕ್ಕೆ ಒಂದೇ ದಿವಸದಲ್ಲಿ ಎರಡೇ ದಿವಸದಲ್ಲಿ ನಾನು ಮೈಸೂರಿಂದ ಹೊರಗೆ ಬಂದು ಬೇರೆ ಕಡೆ ಬಂದಿದ್ದೀನಿ. ಅದರಲ್ಲಿ ಆ ಸಂದರ್ಭದಲ್ಲಿ ನಮಗೇನು ನನಗೆ ಯಾವುದು ನೆನಪು ಇಲ್ಲ. ಈ ಸಂದರ್ಭದಲ್ಲಿ ಅದೇನಾದರೂ ದೊಡ್ಡ ಪ್ರಕರಣ ಆಗಿದ್ದರೆ ಅಚ್ಚಳಿ ಇದೆ ಮನೇಲಿ ಉಳ್ಕೊಂಡಿರುತ್ತೆ. ನಿನ್ನೆ ಏನು ತಿಂಡಿ ತಿಂದಿದ್ದು ನೆನಪಿರಲ್ಲ. ಅದು ಐವತ್ತು ವರ್ಷದಿಂದ ಏನಾಗಿತ್ತು ನನಗೆ ಅನ್ನೋದು ನಾನು ಕ್ಲಾಸಲ್ಲಿ ಏನಂದಿದ್ರು ಅದು ಗೊತ್ತಿರ್ತದೆ. ನನಗೆ ಈ ಪ್ರಕರಣ ಅಂತೂ ಒಂಚೂರು ನೆನಪು.
ಡಿಡಿಯುಜಿಕೆ ಯೋಜನೆ ಮತ್ತು ಸಂಕಲ್ಪ ಯೋಜನೆಯಡಿ ಜಿಲ್ಲಾ ಮಟ್ಟದ ಉದ್ಯೋಗ ಮೇಳವನ್ನು ಮಾರ್ಚ್ ಒಂದರಂದು ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಪ್ರೇಕ್ಷಾಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದ್ದು, ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ರಾಹುಲ್ ತುಕಾರಾಂ ಪಾಂಡ್ವೆ ಸೂಚಿಸಿದರು.
ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಉದ್ಯೋಗ ಮೇಳದ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಕೌಶಲ್ಯಾಭಿವೃದ್ಧಿ, ಉದ್ಯಮಶೀಲತೆ ಹಾಗೂ ಜೀವನೋಪಾಯ ಇಲಾಖೆ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ, ಸಂಜೀವಿನಿ, ಕೆಎಸ್ಆರ್ ಎಲ್ಪಿಎಸ್ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕೌಶಲ್ಯ ಮಿಷನ್ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ಆಯೋಜಿಸಿರುವ ಈ ಉದ್ಯೋಗ ಮೇಳದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಮತ್ತು ಸ್ಥಳೀಯವಾಗಿ ಅಂದಾಜು ಐವತ್ತಕ್ಕೂ ಹೆಚ್ಚಿನ ಪ್ರತಿಷ್ಠಿತ ಬೃಹತ್, ಮಧ್ಯಮ, ಸಣ್ಣ ಉದ್ಯೋಗದಾತ ಕಂಪನಿಗಳು ಭಾಗವಹಿಸುತ್ತವೆ. ಜಿಲ್ಲೆಯ ವಿದ್ಯಾವಂತ ಯುವಕ ಯುವತಿಯರಿಗೆ ಪ್ರತಿಷ್ಠಿತ ಖಾಸಗಿ ವಲಯದಲ್ಲಿ ಉದ್ಯೋಗ ಕಲ್ಪಿಸುವುದು ಉದ್ಯೋಗ ಮೇಳದ ಮುಖ್ಯ ಉದ್ದೇಶವಾಗಿದ್ದು, ಈ ಉದ್ಯೋಗ ಮೇಳವು ಉದ್ಯೋಗದಾತರ ಸಂಸ್ಥೆಗಳಲ್ಲಿ ಖಾಲಿ ಇರುವ ವಿವಿಧ ಉದ್ಯೋಗಗಳಿಗೆ ಅರ್ಹ ಉದ್ಯೋಗಾಕಾಂಕ್ಷಿಗಳನ್ನು ಆಯ್ಕೆ ಮಾಡಿಕೊಳ್ಳಲಿದ್ದಾರೆ ಮತ್ತು ಉದ್ಯೋಗಾಕಾಂಕ್ಷಿ ಯುವಕ ಯುವತಿಯರು ತಮ್ಮ ಕೌಶಲ್ಯಕ್ಕೆ ಅನುಗುಣವಾಗಿ ಉದ್ಯೋಗ ಆಯ್ಕೆ ಮಾಡಿಕೊಳ್ಳಲು ಅವಕಾಶವಿರುತ್ತದೆ ಎಂದು ತಿಳಿಸಿದ ಅವರು, ಮೇಳದ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸಲು ಇಚ್ಛಿಸುವ ಉದ್ಯೋಗಾಕಾಂಕ್ಷಿಗಳು ಜಾಬ್ ಸೀರ್ಸ್ ಜಾಲತಾಣ ಡಬ್ಲ್ಯೂ ಡಬ್ಲ್ಯೂ ಡಾಟ್ ರಾಯಚೂರು ಉದ್ಯೋಗ ಮೇಳ ಡಾಟ್ ಕಾಮ್ಗೆ ಭೇಟಿ ನೀಡಿ ಆನ್ಲೈನ್ ಮೂಲಕ ನೋಂದಾಯಿಸಿಕೊಂಡು ಭಾಗವಹಿಸಬಹುದಾಗಿರುತ್ತದೆ ಎಂದರು.
ಗ್ರಾಮ ಪಂಚಾಯತ್ಗಳಲ್ಲಿ ವೈಸ್ ನೋಡಬೇಕಾದ್ರೆ ಒಂದು ಮೂವತ್ತು ಕಂಪನಿಗಳು they agreed twenty five companies they agreed sir confirm ಅಂತೇಳಿ. ಇನ್ನೂ ಇವತ್ತು ನಾವು ಪರ್ಸ್ಯೂ ಮಾಡ್ತೀವಿ ಸರ್. ಈಗಾಗಲೇ ಕಮ್ಯುನಿಕೇಷನ್ ಹೋಗಿದೆ sir, they have taken time sir. ಇವತ್ತು ಕನ್ಫರ್ಮ್ ಮಾಡ್ತೀವಿ ಅಂತ ಹೇಳಿದ್ರೆ sir, will all sit.
How many companies you are targeting?
Sir, minimum fifty to
ಒಂದು ಫಿಫ್ಟಿ ಸಿಕ್ಸ್ಟಿ ಬರ್ತಾವೆ ಸರ್. ಬಂದ್ರು ಕೂಡ ಅಟ್ಲೀಸ್ಟ್ ಒಂದು ಕಂಪ್ನಿಯಲ್ಲಿ ಒಂದು ನಮ್ದು ಎಕ್ಸ್ಪೆಕ್ಟೇಷನ್ ಆಗ್ತದೆ ಸರ್. ಈಗ ಈಗ I T ಐದವ್ರು ಆಗಿರ್ಬೋದು, ಡಿಪ್ಲೊಮಾದವ್ರು ಆಗಿರ್ಬೋದು ಸರ್, ಬೇರೆ ಬೇರೆ ಗ್ರಾಜುಯೇಟ್ ಆಗಿರ್ಬೋದು.
Total companies ಎಷ್ಟು ಟಾರ್ಗೆಟ್ ಮಾಡ್ತೀರಿ?
ಸರ್, ಈಗ ಇನ್ನೂ ಒಂದನೇ ತಾರೀಕಿಂತ ಅವ್ರಿಗೆ ನಾವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಳೋ ಟೈಮ್ ಇದೆ ಅಲ್ಲ ಸರ್. ಈಗ
ಟೋಟಲ್ ಕಂಪನೀಸ್
ಕಂಪನಿ ಐವತ್ತು
ಒಂದು ಐವತ್ತು ಕಂಪ್ನಿಯವ್ರು ಇದು ಆಗ್ಬೇಕು ಸರ್ ಮಿನಿಮಮ್ ಸರ್.
ಬೇಕು ಅದು ಬೇರೆ ರೀ.
ಹಾಂ.
ಟ್ವೆಂಟಿ ಫೈವ್ ಲಿಸ್ಟ್ ನಿಮ್ಮ ಕಡೆ ಇದೆ, ಇನ್ನು ಟ್ವೆಂಟಿ ಫೈವ್ ಬರಬೇಕು.
ಹಾಂ, ಬರ್ಬೇಕು ಸರ್.
ಏನು ಮಾಡ್ತೀರಿ ಅದು?
ಅದನ್ನೆಲ್ಲ ಕಂಟಿನ್ಯೂಸ್ ಫಾಲೋ ಅಪ್ ಮಾಡ್ಬೇಕು ಸರ್. ಅವ್ರಿಗೆ ಫೋನ್ ಮಾಡಿ ಮಾಡಿ ಸರ್ ಅವ್ರಿಗೆ.
You have the list of companies, ಯಾರು
ಇದೆ ಸರ್.
ತೋರಿಸಿ. ಬೇರೆ ಬೇರೆ ಏನು ಪ್ರೊಫೆಷನಲ್ ಕೋರ್ಸಸ್ ಇದೆ?
I T I sir, diploma sir.
ಹ್ಮ್, ಆಯ್ತು. ಪ್ರೊಫೆಷನಲ್ ವೊಕೇಶನ್ ಕೆಲವು ಬಾರಿ ಡೈರೆಕ್ಟ್ಲಿ ಅಪಾಯಿಂಟ್ಮೆಂಟ್ ಕೊಡಲ್ಲ ಅವರು, internship ಕೊಡ್ತಾರೆ.
Okay
Okay, so internship is the first step towards employment. So ಅದು ಆಗುತ್ತೆ, ರೈಟ್?
okay
so ಆ ಕಡೆ ಆ ದಿನ maximum students were coming, should not miss out due to technical reasons.
yes yes sir.
Technical reasons ಇಂದ ಎಂಪ್ಲಾಯ್ಮೆಂಟ್ ಕೊಡಲ್ಲ ಅಥವಾ ಇಂಟರ್ನ್ಶಿಪ್ ಕೊಡಲ್ಲ ಅಂತ ಅದು ಪ್ರಕಾರ ಬರಬಾರ್ದು. ಸ್ಪೆಸಿಫಿಕ್ ಆಗಿ ಸ್ಟೂಡೆಂಟ್ಸ್ಗೆ ಗೊತ್ತಿರಬೇಕು ಏನೇನು documents ತಗೋ ತಗೊಂಡ್ಕೊಂಡು ಬಂದು ಬರಬೇಕು ಅಂತ.
Yes yes
ಅವರು ಬಂದಿದ್ರೆ ಸಬ್ಮಿಟ್ ಮಾಡ್ತಾರೆ. ಆ ಕಡೆ ಇಮಿಡಿಯೇಟ್ಲಿ ಅವರಿಗೆ at least one appointment letter ಅಥವಾ ಇಂಟರ್ನ್ಶಿಪ್ ಲೆಟರ್, ಓಕೆ, ಅಥವಾ ಏನು invitation letter, okay, intent letter ಅವರು ಕೊಡ್ತಾರೆ.
notice
ಸೊ ಕಂಪನೀಸ್ಗೆ ಕೂಡ ಹೇಳಿ ಅವ್ರ ಕಡೆ ಇದು ಎಲ್ಲ ಪ್ರಿಂಟರ್ಸ್ ಇದು ಎಲ್ಲ ತಗೊಂಡು they should have it ready. ಅವರು letter head ಮೇಲೆ ಏನೇನು ಡಾಕ್ಯುಮೆಂಟ್ ಅವರು ಸಬ್ಮಿಟ್ ಮಾಡಬೇಕು, ಅದು ಆ ಕಡೆನೇ ಆಗಬೇಕು.
yes verify. Yes yes yes
Okay, don't expect people to come to their head offices, okay, to do that.
yes yes yes.
ಈ ಸಂದರ್ಭದಲ್ಲಿ ಮಂಜುನಾಥ್, ರವಿಕುಮಾರ್, ಮಂಜುನಾಥ್ ಪ್ರಕಾಶ್ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳು ಭಾಗವಹಿಸಿದ್ದರು.
ಸ್ಥಳೀಯ ನೇತಾಜಿ ನಗರದಿಂದ ಮೋಚಿವಾಡ ಕೂಡು ರಸ್ತೆ ಅಗಲೀಕರಣ ಕಾಮಗಾರಿಗೆ ಇಂದು ಮಹಾನಗರ ಪಾಲಿಕೆ ಅಧಿಕಾರಿಗಳು ಮಾರ್ಕಿಂಗ್ ಪ್ರಾರಂಭಿಸಿದರು.
ಬಹುದಿನಗಳಿಂದ ನೆನೆಗುದಿಗೆ ಬಿದ್ದಿತ್ತು. ನಿವಾಸಿಗಳೊಂದಿಗೆ ಹಲವು ಸುತ್ತಿನ ಮಾತುಕತೆ ನಡೆಸಿದರೂ ಪ್ರತಿಫಲವಾಗಿರಲಿಲ್ಲ. ನೇತಾಜಿ ನಗರ ಬಡಾವಣೆಯ ಸದಸ್ಯ ಉಪ ಮಹಾಪೌರ ಸಾಜಿದ್ ಸಮೀರ್ ಹಾಗೂ ಪಾಲಿಕೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಮಾರ್ಕಿಂಗ್ ಕೆಲಸ ಪ್ರಾರಂಭಿಸಲಾಯಿತು. ನಿವಾಸಿಗಳ ಸಮ್ಮತಿ ಪಡೆದೇ ರಸ್ತೆ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದರು. ಐದು ಅಡಿ ಜಾಗ ತೆರವಿಗೆ ನಿರ್ಧರಿಸಿ ಮಾರ್ಕಿಂಗ್ ಮಾಡಲಾಗುತ್ತಿದೆ. ಆಕ್ಷೇಪಣೆಗಳನ್ನು ಪರಿಶೀಲಿಸಿ ತೆರವು ಕಾರ್ಯಾಚರಣೆ ನಡೆಸಲಾಗುತ್ತಿದೆ ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ.
ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸಚಿವ ಎನ್ಎಸ್ ಬೋಸರಾಜು ತಾಲೂಕು ಮಟ್ಟದ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆಗಳನ್ನು ಬಿಡುಗಡೆಗೊಳಿಸಿದರು.
ಪಟ್ಟಣದ ಕನ್ನಡ ಸಾಹಿತ್ಯ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್ ಮಾತನಾಡಿ, ತಾಲೂಕಿನ ಎಲ್ಲಾ ಕನ್ನಡ ಮನಸ್ಸುಗಳು ಒಂದಾಗಿ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಎಲ್ಲಾ ಸಾಹಿತಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು, ಕನ್ನಡ ಅಭಿಮಾನಿಗಳು, ಶಿಕ್ಷಕರು, ಅಧಿಕಾರಿಗಳು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕಾರ ನೀಡಿ. ತಾಲೂಕು ಮಟ್ಟದ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದ್ದು, ಫೆಬ್ರವರಿ ಇಪ್ಪತ್ತೇಳರಂದು ಬೆಳಗ್ಗೆ ಏಳು ಮೂವತ್ತಕ್ಕೆ ಸಮ್ಮೇಳನ ನಡೆಯುವ ವಾಸವಿ ಕಲ್ಯಾಣ ಮಂಟಪದಲ್ಲಿ ಶಾಸಕ ಹಂಪಯ್ಯ ನಾಯಕ್ರಿಂದ ರಾಷ್ಟ್ರಧ್ವಜ, ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ರಂಗಣ್ಣ ಪಾಟೀಲ್ ಅಳ್ಳುಂಡಿಯವರಿಂದ ನಾಡಧ್ವಜಾರೋಹಣ, ಪರಿಷತ್ ಧ್ವಜಾರೋಹಣ, ರಾಷ್ಟ್ರಗೀತೆ, ನಾಡಗೀತೆ ಹಾಡಿದ ನಂತರ ಪಟ್ಟಣದ ಬಸವ ವೃತ್ತದಿಂದ ವಾಸವಿ ಕಲ್ಯಾಣ ಮಂಟಪದವರೆಗೂ ನಾಡದೇವಿಯ ಭಾವಚಿತ್ರ ಹಾಗೂ ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ.
ಉದ್ದೇಶ ಏನಂದರೆ, ಮಾನ್ವಿ ತಾಲೂಕಿನಲ್ಲಿ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಇದೇ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೇಳು ಗುರುವಾರರಂದು ಮಾನ್ವಿ ನಗರದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮವನ್ನು ಗೌರವಾನ್ವಿತ ಹಿರಿಯ ಸಾಹಿತಿಗಳಾಗಿರ್ತಕ್ಕಂಥ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿರವರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದ ಸಮ್ಮೇಳನ ಸರ್ವಾಧ್ಯಕ್ಷರನ್ನಾಗಿ ಶ್ರೀ ರಮೇಶ್ ಬಾಬು ಯಳಗಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಈ ಒಂದು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಮಹಾಂತಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು, ಪೀಠಾಧಿಪತಿಗಳು ಕರೇಗುಡ್ಡ ಮಠ ಮತ್ತು ಷಡಸ್ಥಲಿ ಬ್ರಹ್ಮಿ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಕಲ್ಮಠ ಮಾನ್ವಿ, ಜನಾಬ್ ಮುಫ್ತಿ ಮೌಲಾನಾ ಸೈಯದ್ ಹಸನ್ ಜಿಸಾನ್ ಖಾದ್ರಿ ಧಾರ್ಮಿಕ ಗುರುಗಳು ಮಾನ್ವಿ, ಅದೇ ರೀತಿಯಾಗಿ ವಂದನೀಯ Father Vincent Suresh Saint Mary's Church Manvi ಇವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದು, ಈ ಒಂದು ಕಾರ್ಯಕ್ರಮದ ಘನ ಉಪಸ್ಥಿತಿಯನ್ನು ಗೌರವಾನ್ವಿತ ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರಾಗಿರ್ತಕ್ಕಂಥ ಎನ್ ಎಸ್ ಬೋಸರಾಜ್ ಅವರು ಘನ ಉಪಸ್ಥಿತಿ ಇರ್ತಾರೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜಿ ಹಂಪಯ್ಯ ನಾಯಕರವರು ವಹಿಸಿಕೊಳ್ತಾ ಇದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಂಗಣ್ಣ ಪಾಟೀಲ್ ಅಳ್ಳುಂಡಿ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ. ಅದೇ ರೀತಿಯಾಗಿ ಬಸನಗೌಡ ದದ್ದಲ್ ಗ್ರಾಮಾಂತರ ಶಾಸಕರು ಮತ್ತು ನಮ್ಮ ಜಿಲ್ಲೆಯ ಸಂಸದರಾಗಿರ್ತಕ್ಕಂಥ ಜಿ ಕುಮಾರ್ ನಾಯಕ್ರವರು ಮತ್ತು ಮಾನ್ವಿಯ ನಿಕಟಪೂರ್ವ ಶಾಸಕರಾಗಿರ್ತಕ್ಕಂಥ ರಾಜಾ ವೆಂಕಟಪ್ಪ ನಾಯಕ್ ಸಾಹೇಬರು ಮತ್ತು ನಮ್ಮ ರಾಯಚೂರು ಜಿಲ್ಲೆಯ ಮಾಜಿ ಸಂಸದರಾಗಿರ್ತಕ್ಕಂಥ ಬಿ ವಿ ನಾಯಕ್ ಸರ್ ಅವರು, ಮಾಜಿ ಶಾಸಕರುಗಳಾಗಿರ್ತಕ್ಕಂಥ ಬಸವಗೌಡ ಬ್ಯಾಗವಾಟ್ರವರು, ಗಂಗಾಧರ್ ನಾಯಕ್ರವರು ಮತ್ತು ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಲಕ್ಷ್ಮೀ ಡಿ ವೀರೇಶ್ರವರು ಮತ್ತು T A P C M C ಅಧ್ಯಕ್ಷರಾಗಿರ್ತಕ್ಕಂಥ ತಿಮ್ಮಾರೆಡ್ಡಿ ಭೋಗವತಿರವರು ಮತ್ತು ಗೌರವಾನ್ವಿತ ತಹಸೀಲ್ದಾರ್ ಆಗಿರ್ತಕ್ಕಂಥ ರಾಜು ಕುರಂಗಿ ಮತ್ತು ಎಲ್ಲ ಸರ್ಕಾರಿ ಅಧಿಕಾರಿ
ವಾಸವಿ ಕಲ್ಯಾಣ ಮಂಟಪದಲ್ಲಿನ ವೇದಿಕೆಯ ಕಾರ್ಯಕ್ರಮಗಳನ್ನು ಹಿರಿಯ ಸಾಹಿತಿ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರಿಂದ ಉದ್ಘಾಟನೆ, ಚಿತ್ರಕಲಾ ಪ್ರದರ್ಶನ, ಪುಸ್ತಕ ಮಳಿಗೆಗಳು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯತ್ವ ಮಳಿಗೆ ಉದ್ಘಾಟನೆ, ಸ್ಮರಣ ಸಂಚಿಕೆ ಬಿಡುಗಡೆ, ಸಮ್ಮೇಳನಾಧ್ಯಕ್ಷರ ನುಡಿ, ಹಿರಿಯ ಸಾಹಿತಿ ವೀರ ಹನುಮಾನ್ ಅವರಿಂದ ವಿಶೇಷ ಉಪನ್ಯಾಸ, ನಂತರ ಜಿಲ್ಲಾ ಕನ್ನಡ ಸಾಹಿತ್ಯ ಕ್ಷೇತ್ರದಲ್ಲಿ ಮಹಿಳೆಯರ ಪಾತ್ರ, ಜಾಗತಿಕ ಮಟ್ಟದಲ್ಲಿ ಕನ್ನಡ ಭಾಷೆಯ ಕೊಡುಗೆ, ಕನ್ನಡ ಭಾಷೆ ಮತ್ತು ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಇತಿಹಾಸ, ಮಾನ್ವಿ ದಾಸ ಸಾಹಿತ್ಯದ ಇತಿಹಾಸ ಹಾಗೂ ಕೊಡುಗೆ, ಗೋಷ್ಠಿ ಎರಡರಲ್ಲಿ ಮಾನ್ವಿ ತಾಲೂಕಿನ ಕೃಷಿ ಮತ್ತು ನೀರಾವರಿ ಸಮಸ್ಯೆಗಳು ಮತ್ತು ಪರಿಹಾರ, ಕಲ್ಯಾಣ ಕರ್ನಾಟಕದ ಶೈಕ್ಷಣಿಕ ಸಮಸ್ಯೆಗಳು ಮತ್ತು ಪರಿಹಾರ, ಕನ್ನಡ ಸಾಹಿತ್ಯಕ್ಕೆ ದಲಿತ ಸಾಹಿತ್ಯದ ಕೊಡುಗೆ, ಗೋಷ್ಠಿ ಮೂರರಲ್ಲಿ ಪ್ರಸ್ತುತ ದಿನಮಾನದಲ್ಲಿ ಕಾನೂನು ಮತ್ತು ಕಾನೂನಿನ ಅರಿವು ನೆರವು, ಪ್ರಜಾಪ್ರಭುತ್ವದಲ್ಲಿ ಭಾರತದ ಸಂವಿಧಾನದ ಪಾತ್ರ, ಜಾನಪದ ಪರಂಪರೆ ಮತ್ತು ಪ್ರಸ್ತುತ ದಿನಗಳಲ್ಲಿ ಜಾನಪದದ ಸೊಗಡು ಸೇರಿದಂತೆ ವಿವಿಧ ವಿಷಯಗಳ ಕುರಿತು ಗೋಷ್ಠಿಗಳು ನಡೆಯಲಿವೆ. ಕವಿಗೋಷ್ಠಿ, ಬಹಿರಂಗ ಅಧಿವೇಶನ, ಸನ್ಮಾನ ಸಮಾರಂಭ, ಸಮಾರೋಪ ಸಮಾರಂಭ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸೇರಿದಂತೆ ಇನ್ನಿತರೆ ಕಾರ್ಯಕ್ರಮಗಳು ನಡೆಯಲಿವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನಪ್ರತಿನಿಧಿಗಳು, ಕನ್ನಡ ಸಾಹಿತ್ಯ ಪರಿಷತ್ ಸದಸ್ಯರು ಹಾಗೂ ಸಾರ್ವಜನಿಕರು, ಕನ್ನಡಪರ ಸಂಘ ಸಂಸ್ಥೆಗಳವರು ಭಾಗವಹಿಸುವಂತೆ ಕೋರಿದರು.
ಹಲವಾರು ಗಣ್ಯರುಗಳನ್ನು ಗುರುತಿಸಿ ಕನ್ನಡ ಸಾಹಿತ್ಯ ಪರಿಷತ್ ಮಾನ್ವಿ ತಾಲೂಕಿನ ಘಟಕ ಘಟಕದ ವತಿಯಿಂದ ಸುಮಾರು ಜನರನ್ನು ಇವತ್ತು ನಾವು ಸನ್ಮಾನಿಸು ಸನ್ಮಾನಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿಯಾಗಿ ಸಂಜೆ ಸಮಾರೋಪ ಸಮಾರಂಭದಲ್ಲಿ ಈ ಒಂದು ಅಧ್ಯಕ್ಷತೆಯನ್ನು ಶಾಸಕರು ಮಾನ್ವಿ ವಿಧಾನಸಭಾ ಕ್ಷೇತ್ರ ಆಗಿರ್ತಕ್ಕಂಥ ಜಿ ಹಂಪಯ್ಯ ನಾಯಕ್ ಸಾಹೇಬರು ಈ ಒಂದು ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಾರೋಪ ಭಾಷಣವನ್ನು ನಮ್ಮ ರಾಯಚೂರು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಂತೇಶ್ ಮಸ್ಕಿ ಸಾಹೇಬರು ಸಮಾರೋಪ ಸಮಾರಂಭದ ಭಾಷಣವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯನ್ನು ರವಿಕುಮಾರ್ ಪಾಟೀಲ್ ವಕೀಲರು ಆಗಿರ್ತಕ್ಕಂಥ ನಾನು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನಾನು ಇದ್ದೀನಿ. ಅದೇ ರೀತಿಯಾಗಿ ಈ ಸಮ್ಮೇಳನಾಧ್ಯಕ್ಷರ ನುಡಿಯನ್ನು ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಬಾಬು ಯಾಳಗಿರಿಲಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಹಲವಾರು ಗಣ್ಯರನ್ನು ಕೂಡ ನಾವು ಇವತ್ತು ಆಹ್ವಾನ ಮಾಡಿದ್ದೀವಿ. ನಂತರ ಕಾರ್ಯಕ್ರಮದ ಮುಗಿದ ನಂತರ ವಿವಿಧ ಸಾಂಸ್ಕೃತಿಕ ನಿರ್ವಹಣೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಮೆರವಣಿಗೆ ನಾವು ಹಲವಾರು ಸಮಿತಿಗಳನ್ನು ಮಾಡಿ ಆ ಸಮಿತಿಯ ಜವಾಬ್ದಾರಿಗಳನ್ನು ಆ ತಂಡಗಳಿಗೆ ನಾವು ಈಗಾಗಲೇ ಒಪ್ಪಿಸಿದ್ದೀವಿ. ಧ್ವಜಾರೋಹಣ ಸಮಿತಿ, ಮೆರವಣಿಗೆ ಸಮಿತಿ, ವೇದಿಕೆ ಸಮಿತಿ, ವೇದಿಕೆ ನಿರ್ವಹಣಾ ಸಮಿತಿ, ಪ್ರಚಾರ ಸಮಿತಿ, ಆರೋಗ್ಯ ಸಮಿತಿ, ಆಹಾರ ಸಮಿತಿ, ಮಾಧ್ಯಮ ಸಮಿತಿ, ಶಿಸ್ತು ಪಾಲನಾ ಸಮಿತಿಯನ್ನು ನಾವು ಇವತ್ತು ಮಾಡಿ, ಸಾರಿಗೆ ಮತ್ತು ವಸತಿ ಸಮಿತಿ, ಪ್ರದರ್ಶನ ಸಮಿತಿ, ನೋಂದಣಿ ಸಮಿತಿಗಳನ್ನು ನಾವು ಇವತ್ತು ಮಾಡಿ, ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ ಹಮ್ಮಿಕೊಂಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ ಸನ್ಮಾನ್ಯ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಜಿ ಅಪ್ಪಯ್ಯ ನಾಯಕ್ ಸಾಹೇಬರು ರಾಷ್ಟ್ರಧ್ವಜವನ್ನು ಮತ್ತು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ರಂಗಣ್ಣ ಪಾಟೀಲ್ ಅಳಗುಂಡಿ ಅವರು ನಾಡಧ್ವಜವನ್ನು, ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರವಿಕುಮಾರ್ ಪಾಟೀಲ್ ಅವರು ಪರಿಷತ್ ಧ್ವಜವನ್ನು ನೆರವೇರಿಸುವ ಮೂಲಕ ಎಂಟು ಗಂಟೆಗೆ ಏಳು ಮೂವತ್ತು ಗಂಟೆಗೆ ವಾಸವಿ ಕಲ್ಯಾಣ ಮಂಟಪದ ಒಂದು ಸಮ್ಮೇಳನದ ಆವರಣದಲ್ಲಿ ಮೂರು ರಾಷ್ಟ್ರ ಧ್ವಜಗಳನ್ನು ಏರಿಸಿ ನಂತರ.
ಈ ಸಂದರ್ಭದಲ್ಲಿ ಶಾಸಕ ಹಂಪಯ್ಯ ನಾಯಕ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿ ತಾಯಪ್ಪ ಬಿ ಹೊಸೂರು, ತಾಲೂಕು ಗೌರವ ಕಾರ್ಯದರ್ಶಿ ಬಸವರಾಜ್ ಜಂಗಮರಹಳ್ಳಿ, ಲಕ್ಷ್ಮಣರಾವ್ ಕಪ್ಗಲ್, ಜೆಎಂ ಬಸವರಾಜ್, ಹರ್ಷವರ್ಧನ್, ಬಸವರಾಜ್ ಕನ್ನಾರಿ, ಸಂತೋಷ್ ಹೂಗಾರ ಸೇರಿದಂತೆ ಇನ್ನಿತರರು ಇದ್ದರು.
ತಾಲೂಕು ಚಿಕ್ಕಸುಗೂರು ವ್ಯಾಪ್ತಿಯಲ್ಲಿ ಬರುವ ಕೈಗಾರಿಕಾ ಘಟಕಗಳು ಹಳ್ಳಕ್ಕೆ ಬಿಟ್ಟಿರುವ ತ್ಯಾಜ್ಯದಿಂದ ಅಪಾರ ಸಂಖ್ಯೆಯಲ್ಲಿ ಮೀನುಗಳು ಸಾವಿಗೀಡಾದ ಘಟನೆ ಸಂಭವಿಸಿದೆ.
ಕಾರ್ಖಾನೆಗಳಿಂದ ಹೊರಹೊಮ್ಮುವ ವಿಷಪೂರಿತ ತ್ಯಾಜ್ಯ ವಸ್ತುಗಳನ್ನು ಹಳ್ಳಗಳಿಗೆ ಬಿಟ್ಟ ಪರಿಣಾಮ ಮೀನು ಸೇರಿದಂತೆ ಅಪಾರ ಸಂಖ್ಯೆಯ ಜಲಚರಗಳ ಮಾರಣಹೋಮ ನಡೆದಿದೆ. ಹನುಮದೊಡ್ಡಿ, ಕಸನಹಳ್ಳಿಯಿಂದ ಗಂಜಳ್ಳಿಯವರೆಗೆ ಹಳ್ಳದಲ್ಲಿ ಜಲಚರಗಳು ಸಾವನ್ನಪ್ಪಿದ ಘಟನೆ ನಡೆದಿದೆ.
మాకు చేరుతుండే చేపలు బాత్రూమ్ బయట సూచి ఏంటి కిట్టది ఎంత చేపలు మాకు చేరుతుండే చేపలు బాత్రూమ్ బయట సూచి ఏంటి కిట్టది ఎంత చేపలు.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಮಲಿಯಾಬಾದ್ ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದ್ದ ಚಿರತೆಯನ್ನು ಸೆರೆ ಹಿಡಿದ ಅರಣ್ಯ ಇಲಾಖೆ ಸಿಬ್ಬಂದಿ. ಮೂಡಾ ವಿಚಾರಣೆ ಎದುರಿಸಲು ಸಿದ್ಧ ಸಂಸದ ಜಿ ಕುಮಾರ್ ನಾಯಕ್. ರಾಯಚೂರಿನಲ್ಲಿ ಮಾರ್ಚ್ ಒಂದರಂದು ಜಿಲ್ಲಾ ಮಟ್ಟದ ಉದ್ಯೋಗ ಮೇಳ ಯಶಸ್ವಿಗೆ ಜಿಲ್ಲಾ ಪಂಚಾಯತ್ ಸಿಇಒ ಅಧಿಕಾರಿಗಳಿಗೆ ಸೂಚನೆ. ನೇತಾಜಿ ನಗರದಿಂದ ಮೋಚಿ ವಾಡ ಕೂಡು ರಸ್ತೆ ಅಗಲೀಕರಣ ಕಾಮಗಾರಿಗೆ ಮಾರ್ಕಿಂಗ್ ಪ್ರಾರಂಭ. ಫೆಬ್ರವರಿ ಇಪ್ಪತ್ತೇಳರಂದು ತಾಲೂಕು ಮಟ್ಟದ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ರವಿಕುಮಾರ್ ಪಾಟೀಲ್. ಮತ್ತು ಚಿಕ್ಕಸುಗೂರು ವ್ಯಾಪ್ತಿಯಲ್ಲಿ ಬರುವ ಕೈಗಾರಿಕಾ ಘಟಕಗಳ ತ್ಯಾಜ್ಯದಿಂದ ಮೀನುಗಳ ಸಾವು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ಅಮೋಘ ವಾರ್ತೆಗಳೊಂದಿಗೆ ಪುನಃ ಭೇಟಿಯಾಗೋಣ. ವಂದನೆಗಳು.